ದಹನ ಮಾಡುವಂಥದ್ರ ಮೂಲಕ ಇವತ್ತು ಇಡೀ ರಾಜ್ಯದ ಜನತೆಗೆ ತಿಳಿಸ್ತಾ ಇದ್ದೀವಿ, ದಲಿತರ ವಿರೋಧಿ ಸರ್ಕಾರವನ್ನ ನಾವು ಯಾವತ್ತೂ ಕೂಡ ಉಳಿಸಲ್ಲ. ಸಂವಿಧಾನವನ್ನ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ, ಸಂವಿಧಾನವನ್ನ ಕಿತ್ತೆಸಿತೀವಿ ಅನ್ನುವಂಥ ಡಿ ಕೆ ಶಿವಕುಮಾರ್ಗೆ ನಾವು ಯಾವತ್ತೂ ಕೂಡ ಮಾನ್ಯತೆ ಕೊಡಲ್ಲ ಅಂತ ಹೇಳ್ತಾ ನಾವು ಈ ಒಂದು ಹೋರಾಟವನ್ನ ಪ್ರತಿಕೃತಿ ದಹಿಸುವಂಥದ್ರ ಮೂಲಕ ಮಾಡೋಣ ಅಂತ ಹೇಳ್ತಾ ಈ ಒಂದು ಮಾತನ್ನ ಮುಗಿಸ್ತೇನೆ. ಭಾರತ್ ಮಾತಾ ಕಿ ವಂದೇ.
ಸಂವಿಧಾನ ವಿರೋಧಿ ಗೂಂಡಾ ಶಿವಕುಮಾರ್ಗೆ.
ಭಾರತ್ ಮಾತಾ ಕಿ ವಂದೇ ವಂದೇ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ವಂದೇ ವಂದೇ. ಜಿಂದಾಬಾದ್ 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 ಜಿಂದಾಬಾದ್. ವಂದೇ. ಸಂವಿಧಾನವನ್ನು ಬದಲಿಸಲು ಹೊರಟಿರುವ ಡಿ ಕೆ ಶಿವಕುಮಾರ್ಗೆ, ಸಂವಿಧಾನವನ್ನು ಬದಲಿಸಲು ಹೊರಟಿರುವ ಡಿ ಕೆ ಶಿವಕುಮಾರ್ಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ವಂದೇ ವಂದೇ.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದುಳಿದ ಪಕ್ಷದ, ಹಿಂದುಳಿದ ಜನಾಂಗದ ವಿರೋಧಿ ಸರ್ಕಾರಕ್ಕೆ, ಬಡವರ ವಿರೋಧಿ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಜಿಂದಾಬಾದ್ ಜಿಂದಾಬಾದ್! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಸಾಮಾನ್ಯ ಕಾಂಗ್ರೆಸ್ ವಿರೋಧಿ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಎಸ್ ಸಿ ಎಸ್ ಟಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ!
ಆ ತುರ್ತು ಪರಿಸ್ಥಿತಿಯನ್ನು ಸಂವಿಧಾನದ ವಿರುದ್ಧವಾಗಿ ಈ ದೇಶದ ಮೇಲೆ ಹೇರಿದಂಥವರು ಶ್ರೀಮತಿ ಇಂದಿರಾ ಗಾಂಧಿಯವರು. ಅಲಹಾಬಾದಿನ ಹೈಕೋರ್ಟಿನ ತೀರ್ಪಿನ ಪ್ರಕಾರ ಇಂದಿರಾ ಗಾಂಧಿಯವರ ಮೆಂಬರ್ಶಿಪ್ ಅವತ್ತೇ ಹೋಗಿತ್ತು. ಅದನ್ನು ಉಳಿಸ್ಕೊಂಡು.